Good morning sir, good morning. I am the Seenappa. All village peoples call me Kuduk Seenappa. ಹಾಂ ಸಾಹೇಬ್ರೆ, ಈ ನಮಸ್ಕಾರ. ನಮ್ಮ ಮನೆಗೆ ನಾವು ಫೋನ್ ಮಾಡಿದ್ರಂತೆ, ನಮ್ಮ ಹೆಂಗಸ್ರು ಬಂದು ನಂಗೆ ಅಂದರು. ಹಾಂ, ಯಾಕೋ ಪೊಲೀಸ್ನವ್ರು ಫೋನ್ ಮಾಡ್ಯವ್ರೆ, ನೀನು ಆದಷ್ಟು ಬೇಗನ ಹೋಗ್ಬೇಕಂತೆ ಪೊಲೀಸ್ ಸ್ಟೇಷನ್ಗೆ ಅಂತ. ನಮ್ಮ ಮನೆಗೆ ನಮ್ಮ ಅಮ್ಮ ಏನು ನಮ್ಮ ಹೆಂಗಸ್ರು ಫುಲ್ ಗಾಬರಿ ಆಗ್ಬಿಟ್ಟಿದ್ರು ಸರ್. ಗಾಬರಿ ಅಂದರೆ ನಡುಗಿ ಬಿಟ್ಟಿದ್ರು. ಪೊಲೀಸ್ ಸ್ಟೇಷನಿಂದ ಫೋನ್ ಬಂದ್ಬಿಟ್ಟೈತೆ, ನಮ್ಮ ಸೀನಪ್ಪನ ಎತ್ತಾಕೊಂಡು ಹೋಗ್ಬಿಡ್ತಾರೆ, ಹಾಕೊಂಡು ಗುಮ್ತಾರೆ ಅಂತ. ಹಾಂ, ಆದರೆ ನಾನೇನು ತಪ್ಪು ಮಾಡಿದ್ದೀನಿ ಸ್ವಾಮಿ, ಹೇಳ್ರಿ ಸ್ವಾಮಿ. ಅದರಲ್ಲಿ ಬಿಡ್ರಿ, ಬೋರಾಜನ ಕತೆ ಏನಾತ್ ಸರ್? ಏನು ಫೋನ್ ಮಾಡಿದ್ದು ನನಗೆ, ಕರ್ಸಿದ್ಯೇನು, ಕತೆ ಏನು ಏನು ಹೇಳ್ದಂಗೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರ?
Mister Seenappa, this is too much. Next time ನೀವು ಕುಡ್ಕೊಂಬಂದರೆ I will not give a excuse. ಹಾಂ, ನಾನು ನಿಮ್ಮನ್ನೇ ಒದ್ದು ಒಳಗಡೆ ಹಾಕ್ಬೇಕಾಗತ್ತೆ. ಏನು ತಿಳ್ಕೊಂಡಿದ್ದೀರಾ ನೀವು? ಹಾಂ, ಎಷ್ಟು ಸಲ ನಾನು ನಿಮ್ಗೆ ಹೇಳಿದ್ದೀನಿ, ನನ್ನ ಹತ್ರ ಬರಬೇಕಾದ್ರೆ, ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕಾದ್ರೆ don't to drink ಅಂತಾನೆ. ಡ್ರಿಂಕ್ಸ್ ಮಾಡಿರೋ ನೆಕ್ಸ್ಟ್ ಟೈಮ್ ಅಲೋ ಮಾಡಲ್ಲ. Okay, this is last time. ಹಾಂ, ಲಾಸ್ಟ್ ಟೈಮು ಕೂಡ ಇದನ್ನೇ ಹೇಳಿದ್ದೆ ನಾನು. ಮತ್ತೆ ಮತ್ತೆ ರಿಪೀಟ್ ಮಾಡಿದ್ರೆ this is too much Seenappa.
Sir, I am really sorry sir, I am really sorry. ಹಾಂ, I am alcoholic addicted person, so I can't away from the alcohol. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್. ಹಾಂ, ನಾನೀಗ ಪೊಲೀಸ್ ಸ್ಟೇಷನ್ ಒಳಗೆ ಬರೋಲ್ಲ, ಇಲ್ಲೇ ನಿಂತ್ಕೊಂಡು ನೀವೇನು ಹೇಳ್ತೀರ ಅದನ್ನು ಕೇಳಿ ಊರಿಗೆ ಹೋಗಿಬಿಡ್ತೀನಿ ಸರ್. ದಯವಿಟ್ಟು ಕ್ಷಮಿಸ್ಬಿಡಿ ಪ್ಲೀಸ್ ಪ್ಲೀಸ್ ಸರ್. ಏನಾದರೂ ಮಾಡಿ ನಮ್ಮ ಬೋರಾಜು ನೋಡಿ ಕೊಡಿ ಸರ್.
ಲೇ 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 ಸೀನಪ್ಪ, ನೀನು ಮಾಡಿದ್ದೆ ಅನ್ಲ ನೀನು? ಹಾಂ, ಕುಡಿದು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಬಡ್ಕಂಡ್ಲ, ಪೊಲೀಸ್ನವರು ಇನ್ಸ್ಪೆಕ್ಟರ್ ಹಿಡ್ಕೊಂಡು ಬಡಿತಾರೆ ಅಂತ ನಾನು ಹೇಳೇ ಕಳಿಸಿದ್ದೀನಿ. ಇನ್ನೂರು ರೂಪಾಯಿ ಕೊಟ್ಟ ತಕ್ಷಣ ನಾ ಬಂದು ಅಲ್ಲೇ ಎಣ್ಣೆ ಅಂಗಡಿಗೆ ಹೋಗಿ ಕುಡ್ಕಂಡೆ ಬಂದಿದ್ಯಲ್ಲ, ನನಗೆ ಗೊತ್ತಿತ್ತು ನೀನು ಹಿಂಗೆ ಮಾಡ್ತೀಯ ಅಂತನ, ಅದಕ್ಕೆ ನೀನು ಹಿಂದೆ ಬಂದೆ ನಾನು. ಹಾಂ.
ಓ ಗೌಡ್ರೆ, ಏನು ನೀವು ಪತ್ತೆದಾರಿ ಕೆಲಸ ಮಾಡಕ್ಕೆ ನಿಂತು ಬಿಟ್ಟಿದ್ದೀರ? ಹಾಂ, ನನ್ನ ಮುಂದೆ ಬಿಟ್ಟು ನೀವು ಹಿಂದೆ ಬಂದುಬಿಟ್ರೆ ನೀವು ದೊಡ್ಡ ಗೌಡ್ರ? ಏಯ್ ಗೌಡ್ರೆ, ನಂಬಿಕೆ ಇರ್ಬೇಕಣ್ರಿ, ನಂಬಿಕೆ. ಹಾಂ, ನಾನು ಎಣ್ಣೆ ಕುಡಿತೀನಿ ಅಷ್ಟೇ, ನನ್ನ ಕೆಲಸ ಏನು ಅಂಬದು ನನಗೆ ಗೊತ್ತೈತಿ, ಸುಮ್ಮನಿರ್ಬೇಕು ನೀವು.
ನೋಡ್ರಿ ಗೌಡ್ರೆ, ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ನಿಮ್ಮನ್ನು ಕರೆಸಿರೋದಷ್ಟೇ. ಹಾಂ, ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಬೋರಜ್ಜನ್ ಸಂಬಂಧಪಟ್ಟಂಥ ವಿಷಯ. ದಯವಿಟ್ಟು ಗಮನ ಇಟ್ಟು ಕೇಳ್ಕೊಳ್ಬೇಕು, ಅರ್ಥ ಆಯ್ತಾ? ಬನ್ನಿ ಇಲ್ಲಿ ಹತ್ರಕ್ಕೆ, this is confidential, ಬನ್ನಿ ಹತ್ರಕ್ಕೆ.
ಏ ಹೇಳಿ ಸಾಹೇಬ್ರೆ, ಹೇಳ್ರಿ.
ರೇ ಗೌಡ್ರೆ, ಬನ್ನಿರಿ ನೀವು ಮುಂದಕ್ಕೆ. ಇವ್ನು ನೋಡಿದ್ರೆ ಸೀನಪ್ಪ ಎಣ್ಣೆ ಕುಡಿದಿದ್ದಾನೆ, ಇವ್ನು ಹೇಳಿದ್ರು ಒಂದೇ ಬಿಟ್ಟರು ಒಂದೇ. ಬನ್ನಿ ಗೌಡ್ರೆ ಮುಂದಕ್ಕೆ.
Sir, this is too much. ಹಾಂ, ಏನು ನಾನು ಎಣ್ಣೆ ಕುಡಿದಿದ್ದೀನಿ ಅಂತ ಅಂಡರ್ ಎಸ್ಟಿಮೇಟ್ ಮಾಡ್ತೀರ ನೀವು? ಹಾಂ, ಅಂಡರ್ ಎಸ್ಟಿಮೇಟ್ ಮಾಡ್ತೀರೇನ್ರಿ ಸಾರ್?
ಹೇಳ್ರಿ ಸರ್, ಅದೇನು ಹೇಳ್ತೀರಾ? I can understand your language, but ನಾನು ಸ್ವಲ್ಪ ಎಣ್ಣೆ ಹೊಡೆದಿದ್ದೀನಿ ಅಷ್ಟೇ. ನೀವೇನು ಹೇಳಿರೋ ನಾನು ಕೇಳ್ತೀನಿ, ಹೇಳಿ ಸರ್.
ಲೇ ಲೇ ಸೀನಾ, ಒಂದ್ರ ಊಟ ಅದುರ ಹಾಕ್ಕೊಂಡು ನಿಂತ್ಕೊಳ್ಳಲ್ಲ. ಆ ಪೊಲೀಸ್ನವರು ಬೋರಜ್ಜನ ಬಗ್ಗೆ ಯಾತ ಹೇಳ್ತಾರಂತ ಕಣೋ, ಸುಮ್ಮನಿರ್ಲ. ನೋಡ್ರಿ ಗೌಡ್ರೆ, ಈ ಬೋರಜ್ಜ ಕಾಣೆಯಾಗಿ ಇಲ್ಲಿಗೆ ಎರಡು ಮೂರು ದಿನ ಆಗ್ತಾ ಬಂತು. ಹಾಂ, ನೀವು ಸೀನಪ್ಗೆ ಹೇಳ್ ಕಳಿಸಿದ್ರಿ ಒಂದ್ಸಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕೆ, ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ನಾವು ನೀವು ಕೊಟ್ಟಿರೋ ಫೋಟೋ ಮತ್ತು ನಿಮ್ಮ ಒಂದು ಅಡ್ರೆಸ್ಸು, ಆ ಬೋರಜ್ಜನ ದೇಹದಾಢ್ಯತೆ ಎಲ್ಲ ಯೋಚನೆ ಮಾಡಿ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ವಿ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಪರ್ ಒನ್ ಡೇಗೆ ಒಂದು ಮಾಹಿತಿ ಸಿಕ್ಕಿದೆ. ಶಿರಾದ್ ಕೆರೆ ಹಿಂದೆ ಒಂದು ಡೆಡ್ ಬಾಡಿ ಸಿಕ್ಕಿದೆ. ಅರ್ಥವಾಯ್ತಾ? ಏನು ಹೇಳಿ? ಶವ ಶವ ಪತ್ತೆ ಆಗಿದೆ. ಸೊ ನಮಗೆ ಯಾಕೋ ಅನುಮಾನ ಪ್ರಾರಂಭ ಆಗಿದೆ, ಅದು ಬೋರಜ್ಜುಂದೇ ಇರಬಹುದು ಡೆಡ್ ಬಾಡಿ ಅಂತ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ಸ್ ಹೇಳಿದ್ದಾರೆ. ನೋಡಿ, ನೀವೊಂದ್ಸಲಿ ಶಿರಾದ್ ಕೆರೆಯಿಂದ ಹೋಗಿ, ನಾವು ನಿಮ್ಮ ಜೊತೆ ಬರ್ತೀವಿ. ಅಲ್ಲೊಂದ್ಸಲಿ ಮುಖ ನೋಡಿಕೊಂಡು ಬರೋವರೆಗೂ ಇದನ್ನು ಯಾರಿಗೂ ನೀವು ಹೇಳೋಗಿಲ್ಲ, ಅರ್ಥ ಆಯ್ತಾ? ಹೇಳಿದ್ರೆ ಮತ್ತೆ ಜನ ಎಲ್ಲ ಔದಾರ್ಯ ಪಟ್ಕೊಳ್ತಾರೆ, ಮತ್ತೆ ಟೆನ್ಷನ್ ಆಗ್ತಾರೆ. ಸೊ ನಾವು ಮೂವರು ಕಾನ್ಫಿಡೆನ್ಷಿಯಲಾಗಿ ಹೋಗಿ ಆ ಡೆಡ್ ಬಾಡಿ ನೋಡಿಕೊಂಡು ಅದು ಬೋರಜ್ಜಂದೋ ಇಲ್ವೋ ಅಂತ ಪತ್ತೆ ಮಾಡಿಕೊಂಡು ನಾವು ಬರಬೇಕಾಗುತ್ತೆ, ಅರ್ಥವಾಯ್ತಾ? ಇದನ್ನು ಯಾರ ಹತ್ರ ನೀವು ಶೇರ್ ಮಾಡೋ ಹಾಗಿಲ್ಲ ಮಾಹಿತಿನ, ನಮ್ಮ ಮೂವರ ಹತ್ರನೇ ಕಾನ್ಫಿಡೆನ್ಷಿಯಲ್ ಆಗಿರಬೇಕು. ಸೀನಪ್ಪ, ನೀವು ಎಣ್ಣೆ ಕುಡಿದು ಅವ್ರ ಇವ್ರ ಹತ್ರ ನೀವು ಹೇಳೋಗಿಲ್ಲ. This is confidential, I am saying again and again, ಇದು ಗೌಪ್ಯವಾಗೇ ಇರಬೇಕು, ಅರ್ಥವಾಯ್ತಾ ಸೀನಪ್ಪ?
ಅಯ್ಯೋ ಬೋರಜ್ಜ ಬೋರಜ್ಜ, ನಮ್ಮನ್ನೆಲ್ಲ ಬಿಟ್ಟು ಹೋದ್ನೆಲ್ಲಪ್ಪ ಬೋರಜ್ಜ. ರೇ ಗೌಡ್ರೆ ಗೌಡ್ರೆ ಐವತ್ತು ರೂಪಾಯಿ ಕೊಡ್ರಿ ಗೌಡ್ರೆ, ಬೀಡಿ ತಾಬೇಕು, ಎಣ್ಣೆ ಕುಡಿಬೇಕು ಅಂತ ನಂಗಲಾಚ್ತಿದ್ನಲ್ಲ ಗೌಡ್ರೆ. ನನ್ನ ಜೊತೆ ಕೂತ್ಕೊಂಡು ಎಣ್ಣೆ ಹೊಡಿತಿದ್ದ ಬೋರಜ್ಜ ಸತ್ತೋಗ್ಬಿಟ್ಟ, ಶಿವನ್ ಪಾದ ಸೇರ್ಕೊಂಬಿಟ್ನ ಬೋರಜ್ಜ. ಅಯ್ಯೋ ಕೆಂಪಜ್ಜಿಗೆ ನಾನೇನಂತ ಉತ್ತರ ಕೊಡಲಿ, ಊರರಿಗೆ ನಾನೇನಂತ ಮುಖ ತೋರಿಸ್ಲಿ? ನನ್ನ ಮೇಲೆ ಎಲ್ಲರೂ ನಂಬಿಕೆ ಇಕ್ಕಿದ್ರು, ಬೋರಜ್ಜನ್ ಸೀನಪ್ ಕರ್ಕೊಂಬರ್ತಾರೆ, ಬೋರಜ್ಜನ್ ಸೀನಪ್ ಕರ್ಕೊಂಬರ್ತಾರೆ ಅಂತ ಹೇಳ್ತಿದ್ರು. ಈಗ ಶಿವನ್ ಪಾದ ಸೇರ್ಕೊಂಡು ಹೊಗೆ ಹಾಕಿಸ್ಕೊಂಡು ಹೋದ್ನೆಲ್ಲಪ್ಪೋ, ನಮ್ಮ ಬೋರಜ್ಜ ಹೋದ್ನೆಲ್ಲಪ್ಪೋ.
ರೇ ಗೌಡ್ರಿ, ಏನ್ರಿ ಇದು ನಾನ್ಸೆನ್ಸ್? ಹಾಂ, ಪೊಲೀಸ್ ಸ್ಟೇಷನ್ ಮುಂದೆ ಯಾವ ರೀತಿ ಮಾತಾಡಬೇಕು ಅನ್ನೋ ಸಾಮಾನ್ಯ ಪರಿಜ್ಞಾನನೂ ಇಲ್ವೇನ್ರಿ ಇವನಿಗೆ? ಯಾರ್ರೀ ಇವನು? ಸಾ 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 ಇವನು ಹಿಂಗೆ ಸಾ. ಏ ಇವನು ಒಳ್ಳೆ ಮನ್ಸ ಸಾ. ಇವತ್ತು ಇನ್ನೂರು ರೂಪಾಯಿ ಕೊಟ್ಟೆ ಹೋಗಲ್ಲ ಪೊಲೀಸ್ ಸ್ಟೇಷನ್ ತಕ್ಕ ಹೋಗ್ಬಾ ಅಂತಾನ. ಎಲ್ಲದಕ್ಕೂ ಎಣ್ಣೆ ಒಯ್ಕೊಂಬಂದೇವ್ನೆ, ಈ ಜಾಸ್ತಿ ಎಣ್ಣೆ ಕುಡಿದ್ಬಿಟ್ರೆ ಹಿಂಗೆ ಅಳ್ತಾನ ಸಾ. ಹ್ಞೂ, ಇವನು ಸೀನಪ್ಪ ಊರಾಗೆಲ್ಲ ಮೆಚ್ಕೊಂಡವ್ರಿ ಇವನ್ನ. ಏನು ಮಾಡ್ತೀರಿ, ಎಣ್ಣೆ ಜಾಸ್ತಿ ಆದರೆ ಈಗ ಹಿಂಗೆ ಅಳ್ತಾನೆ. ನಾನು ಸುಮ್ಕಿರಿಸ್ತೀನಿ, ಸುಮ್ಕಿರಿ ಸಾ. ಲೇ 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 ಸೀನಪ್ಪ, ಇದ್ಯಾಕಲ್ಲ ಹಿಂಗೆ ಮಾಡ್ತಿದ್ಯಾ? ಪೊಲೀಸ್ನರೆದ್ರಿ ಮರ್ಯಾದೆ ತೆಗಿಬಿಡ, ಎದ್ದಳಲ್ಲ ಮ್ಯಾಕೆ ಎದ್ದಳವು.
ಅಯ್ಯೋ ಬಿಡ್ರಿ ಗೌಡ್ರೆ, ಏನ್ ಮರ್ಯಾದೆ ಹಾಳಾಗಿ ಹೋದ್ರೋಗ್ಲಿ. ಚಿಂದಂತ ನಮ್ಮ ಬೋರಜ್ಜ ಹೋಗ್ಬಿಟ್ನಲ್ಲಪ್ಪೋ.
ಅಂತ ನಾನು ಟೆನ್ಷನ್ ಆಗಿದ್ರೆ ನೀವು ಮರ್ಯಾದೆ ಬಗ್ಗೆ ಯೋಚನೆ ಮಾಡ್ತಿರಲ್ಲ ಗೌಡ್ರೆ. ಕೆಂಪಜ್ಜಿನ ಯಾರು ನೋಡ್ಕೊಂತಾರೆ? ಏನಪ್ಪ ಹಿಂಗಾಗ್ಬಿಟ್ರೆ? ಯಾಕೆ ಸತ್ತೋದ್ನಪ್ಪ ನಮ್ಮ ಬೋರಜ್ಜ? ಏನು ಮಾಡ್ಕಣ್ಣಪ್ಪ ದೇವ್ರೇ.
Mister Seenappa, this is the investigation. ಇದು ಕ್ಲಾರಿಫಿಕೇಶನ್ ಮಾಹಿತಿ ಅಲ್ಲ, this is information ಅಷ್ಟೇ. ನೀವು ಅಲ್ಲಿಗೆ ಬಂದು ಕನ್ಫರ್ಮ್ ಮಾಡಬೇಕು ಇದು ಬೋರಜ್ಜನ್ ಡೆಡ್ ಬಾಡಿನೋ ಅಲ್ವೋ ಅಂತ. ಅಲ್ಲಿವರೆಗೂ ನಾವು ಏನು ಹೇಳೋಕ್ಕಾಗೋದಿಲ್ಲ. ಬನ್ನಿ ಹೋಗೋಣ. ಸೀನಪ್ಪ, ಈ ಈ ಥರ ಅಳ್ತಾ ಕೂತ್ಕೊಂಡ್ರೆ ಸರಿ ಆಗೋದಿಲ್ಲ. ಹೋಗಬೇಕು ನಾವು ಸ್ಪಾಟ್ಗೆ ಹೋಗಿ ಅಲ್ಲಿ ಮಾಹಿತಿ ತಗೊಂಡು ಆ ಡೆಡ್ ಬಾಡಿ ನೀವು ನೋಡಿ ನಂತರ ಕ್ಲಾರಿಫಿಕೇಶನ್ ಕೊಟ್ಟಾಗ ಮಾತ್ರ ಅದು ಬೋರಜ್ಜನ್ ಹೆಣ ಅಥವಾ ಶವ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೆ ಪ್ಯಾನಿಕ್ ಆಗಬೇಡಿ. ಬನ್ನಿ ಹೋಗೋಣ.
ಪೊಲೀಸ್ನರೇ, ಅದು ನಮ್ಮ ಬೋರಜ್ಜನ ಹೆಣನೇ. ನೋಡಿದ್ರೆ ನೀವು ಕರೆಕ್ಟಾಗಿ ಹೇಳ್ರಿ ಪೊಲೀಸ್ನರೇ.
ರೇ ಗೌಡ್ರೆ, ಸೀನಪ್ಪ ಅಂದ್ರೆ ಒಳ್ಳೆ ಧೈರ್ಯವಂತ, ಹಾಂ ಸ್ಟ್ರಾಂಗ್ ಮ್ಯಾನ್ ಅಂತ ಹೇಳ್ತಿದ್ರಿ. ಇವ್ ನೋಡಿ ಅಳ್ತಾ ಕೂತ್ಕೊಂಡಿದ್ದಾನಲ್ರಿ. ಕರ್ಕೊಂಬನ್ನಿ ಸಮಾಧಾನ ಮಾಡ್ಕೊಂಡು, ನಾನು ಹೊರಗಡೆ ಇರ್ತೀನಿ. ಇಲ್ಲ ಸಾ, ಇವನು ಧೈರ್ಯವಂತಾನೆ. ಒಂದೀಟ್ ಎಣ್ಣೆ ಜಾಸ್ತಿ ಕುಡಿದ್ಬಿಟ್ರೆ ಹಿಂಗೆ ಅಳ್ತಾ ಕುಕ್ಕಂತಾನೆ. ನಡೀರಿ, ನಾನು ಕರ್ಕೊಂಬತ್ತೀನಿ, ನಡೀರಿ ನಡೀರಿ ನಡೀರಿ, ನಾನು ಕರ್ಕೊಂಬತ್ತೀನಿ. ಲೇ ಸೀನಪ್ಪ, ನೀ ಯಾಕಲ್ಲ ಇವತ್ತು ಹಿಂಗೆ ಆಡ್ತಿದ್ಯಾ? ಎಂದು ಅಳ್ತಿರ್ಲಿಲ್ವಲ್ಲ, ಯಾಕಲ್ಲ ಅಳ್ತಿದ್ಯಾ ನೀನು? ನಡಿಯಲ್ಲ, ಮೊದ್ಲು ಹೋಗಿ ನೋಡ್ಕೊಂಬರೋ ನಡಿಯೋ, ಆಮೇಲೆ ಅಳಿವಿಂತ ಬೇಕಾರೆ.
ಗೌಡ್ರೇ ಗೌಡ್ರೇ ಗೌಡ್ರೆ, ನನ್ನ ಕೈಲಿ ತಡ್ಕೊಂಬಕ್ಕಾಗ್ತಿಲ್ಲ ಗೌಡ್ರೆ. ಬೋರಜ್ಜ ಹೋಗ್ಬಿಟ್ನಲ್ಲ ಗೌಡ್ರೆ.
ಲೇ ಅಳು ಬೇಡ ಕಣಲ್ಲ, ಅಳು ಬೇಡ ಕಣ್ಲ ನೀನು. ಅಲ್ಲಿ ಬೋರಜ್ಜುಂದೇ ಎಣ ಅಂತ ಹೆಂಗಲ್ಲ ಹೇಳ್ಚ? ಸುಮ್ಮನೆ ಇವ್ರಿಗೂ ಡೌಟ್ ಬಂದೈತೆ ಕೇಳೋರು ಕಣ್ಲ. ಎದ್ದಳಲೇ, ಅಳಬೇಡ, ಎದ್ದಳು.